ಬೆಳಗ್ಗೆ ಇದ್ದಕ್ಕಿದ್ದಾಗೇ 6 ಗಂಟೆಯಲ್ಲಿ ತಾಯಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಮ್ಮೆಲ್ಲ ಕುಟುಂಬದ ಜೊತೆಗೆ ಇಲ್ಲಿಗೆ ಬಂದು ತಾಯಿಯ ದರ್ಶನ ಮಾಡಿದ್ದೇನೆ. ಇದು ದೇವಸ್ಥಾನದ ಪವಿತ್ರ ಕ್ಷೇತ್ರ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಮಾತಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ.
ಅಲ್ಲ, ಇದಕ್ಕಿದ್ದಂಗೆ ದೇವರ ದರ್ಶನ ಏನಾದ್ರು ಸಂಕಲ್ಪ ಏನಾದ್ರು ಮಾಡ್ಕೊಂಡ್ರ ಸರ್?
ಮಗನ ಮದುವೆ ಎಲ್ರಿಗೂ ಒಳ್ಳೇದಾಗಬೇಕು ಅಂತ, ಮತ್ತು ನನ್ನ ಮೊಮ್ಮಗನ ಮದುವೆನೂ ಇದೆ, ಎಲ್ಲ ಯಶಸ್ವಿಯಾಗಿ ಚೆನ್ನಾಗಾಗಲಿ ಅಂತೇಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ತಾಯಿ ಪ್ರಾರ್ಥನೆ ಮಾಡೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ. ನಿಮ್ಮೆಲ್ಲರೂ ನೋಡುವಂಥ ಅವಕಾಶ ಇತ್ತು. ಧನ್ಯವಾದ, ನಮಸ್ಕಾರ.
ಸರ್, ಈಗ ಭಾಷೆ ಬಗ್ಗೆ ಒಂದು ವಿಚಾರ ಬಂದಿದೆ. ಹಿರಿಯ ಕಲಾವಿದ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಆ ಥರ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು, ಅದನ್ನು ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ. ನಾನು ಸಹ ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಹಿರಿಯ ನಟ ಈ ತರ ಮಾತಾಡ್ಬೋದು, ಅದು ಭಾಷೆ ಬಗ್ಗೆ.
ಸರಿಯಲ್ಲ ಅಂತ ಹೇಳಿದ್ನಲ್ಲ ಬಿಡಿ.
ಸರ್, ಬಿಜೆಪಿ.
ಮುಂದೆ ನೋಡೋಣ.
ಬಿಜೆಪಿ.
ಮಳೆ.
ಮಳೆ.